ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಇಪ್ಪತ್ತೆರಡನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಈ ಶ್ಲೋಕದಲ್ಲಿ ದೇವಿಯ ನಾಮಸ್ಮರಣೆಯ ಹಿ ಮಹಿಮೆಯನ್ನು ತಿಳಿಸಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟನೀರಾಜಿತಪದಾಂ. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟನೀರಾಜಿತಪದಾಂ. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟನೀರಾಜಿತಪದಾಂ. ಏನು ಈ ಸ್ತೋತ್ರದ ಅರ್ಥ ಅಂತಂದರೆ, ಭವಾನಿ, ಓ ಭವಾನಿಯೇ, ಪಾರ್ವತಿಯೇ, ಭವನ ಮಡದಿಯೇ, ತ್ವಂ ನೀನು, ದಾಸೇ ದಾಸನಾಗಿರ್ತಕ್ಕಂತಹ, ಮೈ ನನ್ನಲ್ಲಿ, ಸಕರುಣ ದಯೆಯಿಂದ ಕೂಡಿರ್ತಕ್ಕಂತಹ, ದೃಷ್ಟಿಂ ವಿತರ ನಿನ್ನ ದೃಷ್ಟಿಯನ್ನು ನೀಡು, ಅಂದರೆ ನನ್ನ ದಯೆಯಿಂದ ನೋಡು.
ಇತಿ ಎಂಬುದಾಗಿ ಸ್ತೋತುಂ ಸ್ತೋತ್ರ ಮಾಡಲು ವಾಂಛನ್ ಅಪೇಕ್ಷಿಸುವವನಾಗಿ ಭವಾನಿ ತ್ವಂ ಇತಿ ಭವಾನಿ ತ್ವಂ ಅಂತಹ ಅಂದು ಯಾಹ ಯಹ ಯಾವ ಸಾಧಕ ಕಥಯತಿ ಹೇಳುತ್ತಾನೋ ತದೈವ ಅಂತಹ ಸಾಧಕನಿಗೆ ಅದೇ ಸಮಯದಲ್ಲಿಯೇ ತ್ವಂ ನೀನು ಮುಕುಂದ ಬ್ರಹ್ಮೇಂದ್ರ ಸ್ಫುಟ ಸ್ಫುಟ ಮಕುಟ ನೀರಾಜಿತ ಪದಾಂ ಅಂದರೆ ಮುಕುಂದ, ವಿಷ್ಣು, ಬ್ರಹ್ಮ, ಇಂದ್ರ ಇವರುಗಳ ಶುಭ್ರವಾದ ಕಿರೀಟಗಳಿಂದ ನೀರಾಜನ ಮಾಡಲ್ಪಟ್ಟ ನಿನ್ನ ಪಾದ ಕಮಲಗಳುಳ್ಳ ನಿಜ ಸಾಯುಜ್ಯ ಪದವಿ, ನಿನ್ನ ತಾದಾತ್ಮ್ಯ ರೂಪವಾಗಿರ್ತಕ್ಕಂತಹ ಸಾಯುಜ್ಯ ಪದವಿಯನ್ನು ದಿಶಸಿ ಕೊಡುತ್ತೀಯೇ. ಅಂದರೆ ಭವದ ಸೃಷ್ಟಿಗೆ ಕಾರಣವಾಗಿರ್ತಕ್ಕಂತಹ ಭವಾನಿಯನ್ನು ಯಾರು ಅನನ್ಯ ಭಕ್ತಿಯಿಂದ ಸ್ತುತಿಸ್ತಾರೋ, ವಿಷ್ಣು, ಬ್ರಹ್ಮ, ಇಂದ್ರ ಮೊದಲಾದ ದೇವತೆಗಳ ಮಕುಟದ ಹೊಳಪಿನಿಂದಲೇ ಮಂಗಳಾರತಿ ಮಾಡಿಸ್ಕೊಳ್ತಾ ಇರ್ತಕ್ಕಂತಹ ನಿನ್ನ ಅಂದರೆ ದೇವಿಯ ಚರಣ ಕಮಲದ ಸಾನ್ನಿಧ್ಯವನ್ನು ಪಡಿತಾರೆ. ಯಾರು ಆ ಅಮ್ಮನವರನ್ನು ಭಕ್ತಿಯಿಂದ, ಅನನ್ಯ ಭಕ್ತಿಯಿಂದ ಧ್ಯಾನ ಮಾಡ್ತಾರೋ, ಸ್ತುತಿಸ್ತಾರೋ ಅಂಥವರು ಅವಳ ಪಾದವನ್ನೇ, ಪಾದದ ಒಂದು ಸಾನ್ನಿಧ್ಯವನ್ನೇ ಪಡಿತಾರೆ. ಅದೆಂಥ ಪಾದದ ಸಾಧಿ ಸಾನ್ನಿಧ್ಯ ಅಂತಂದರೆ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳ ಮುಕುಟದ ಹೊಳಪಿನಿಂದಲೇ ಆರತಿ ಮಾಡಿಸ್ಕೋತಾ ಇರ್ತಕ್ಕಂತಹ ಕಾಲು, ಆ ಅಮ್ಮನವರ ಕಾಲು, ಅಲ್ಲಿಯ ಒಂದು ಚರಣ ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಆಗುತ್ತೆ. ಯಾರು ಆ ಅಮ್ಮನವ್ರನ್ನ ಅತಿ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ಆ ಸಾನ್ನಿಧ್ಯ ಸಿಗುತ್ತೆ ಅಂತಕ್ಕಂಥದ್ದು ಈ ಒಂದು ಶ್ಲೋಕ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಭವಾನಿಯನ್ನು ಭಜಿಸುವವರಿಗೆ ಭವಾನಿಯ ಪದವೇ ಲಭಿಸುತ್ತಂತೆ ಅಂತ. ಭವಾನಿ ತ್ವಂ, ಭವಾನಿಯನ್ನು ಯಾರು ಭಜಿಸ್ತಾರೋ ಅವರಿಗೆ ಭವಾನಿಯ ಪದವೇ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಶ್ಲೋಕವನ್ನು ಹೇಳ್ತಾರೆ. ಇಲ್ಲಿ ಭಗವತ್ಪಾದರು ಏನಂತಂದರೆ, ಇಲ್ಲಿಯವರೆಗೆ ನಮಗೆ ದೇವಿಯ ಧ್ಯಾನ ಕ್ರಮ ಮತ್ತು ಮಹಿಮೆಯನ್ನು ವರ್ಣಿಸಿದ್ದಾರೆ. ಆದರೆ ಈ ಶ್ಲೋಕದಿಂದ ಮುಂದೆ ದೇವಿಯ ಪುಣ್ಯನಾಮ ಸ್ಮರಣೆಯ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಈ ಶ್ಲೋಕ ತುಂಬ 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 ಮಹತ್ವಪೂರ್ಣವಾಗಿರ್ತಕ್ಕಂಥ, ಮಹಿಮಾನ್ವಿತವಾಗಿರ್ತಕ್ಕಂತಹ ಶ್ಲೋಕ. ಹಾಗಾಗಿ ಈ ಶ್ಲೋಕವನ್ನು ಏನಂತಂದರೆ, ಶಂಕರ ಭಗವತ್ಪಾದರು ಭವಾನಿಯ ಪದ ಪ ಒಂದು ಸೇವೆ, ಅವಳ ಒಂದು ಪಾದವನ್ನೇ, ಅವಳ ಒಂದು ಭವಾನಿಯನ್ನು ಯಾರು ಧ್ಯಾನ ಮಾಡ್ತಾರೋ ಅವರಿಗೆ ಭವಾನಿಯ ಪದವೇ ಲಭಿಸುತ್ತೆ ಅಂತ ಹೇಳ್ತಾ ಭಗವತಿಗೆ ಸೌಂದರ್ಯಲಹರಿಯ ಇಪ್ಪತ್ತೆರಡನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಈ ಒಂದು ಶ್ಲೋಕದ ಫಲ ಏನಪ್ಪ ಅಂತಂದರೆ ಸರ್ವಾಭೀಷ್ಟ ಸಿದ್ಧಿ, ಸಕಲೈಶ್ವರ್ಯ ಪ್ರಾಪ್ತಿ, ಸಾಮ್ರಾಜ್ಯ ಪ್ರಾಪ್ತಿ, ಒಂದು ಪರಾಶ್ರಯವಿಲ್ಲದ ಸುಖ ಜೀವನ ಸಿದ್ಧತೆ. ಯಾವತ್ತೂ ಬೇಕಾಗಿರೋದೇ ಅಲ್ವ, ಯಾರ ಒಂದು ಸಹಾಯ, ಯಾರ ಒಂದು ಹೆಲ್ಪು ಬೇಡ, ಅಂಥ ಜೀವನ ಸಿಗಬೇಕು ಅಂತಂದರೆ, ಸ್ವತಂತ್ರವಾಗಿ ಬದುಕಬೇಕು ಅಂತಂದರೆ ಈ ಶ್ಲೋಕವನ್ನು ಪ್ರತಿನಿತ್ಯ ಇಪ್ಪತ್ತೆಂಟು ಬಾರಿ ಹೇಳ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಅವ್ರಿಗೆ ಯಾರ ಒಂದು ಹಂಗಿಲ್ಲದ ಜೀವನವನ್ನು ನಡೆಸ್ತಕ್ಕಂತಕ್ಕಂತಹ ಒಂದು ಅವಕಾಶ ಸಿಗುತ್ತೆ. ಶ್ರೀ ಜಗದಂಬಾರ್ಪಣಮಸ್ತು.